ದೇಶದ ಇತಿಹಾಸದಲ್ಲಿ ಅತ್ಯಂತ ಕಡಿಮೆ ಓದಿದ ಪ್ರಧಾನಿ ಎಂದರೆ ಅದು ನರೇಂದ್ರ ಮೋದಿ ಒಬ್ಬರೇ ಎಂದು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಹಾಗೂ ಯಲಬುರ್ಗಾ ಶಾಸಕ ಬಸವರಾಜ ರಾಯರಡ್ಡಿ ಲೇವಡಿ ಮಾಡಿದರು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕುಷ್ಟಗಿಯ ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ನಿವಾಸದಲ್ಲಿ ಶುಕ್ರವಾರ ಸಂಜೆ ಏರ್ಪಡಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಪ್ರಧಾನಿಗಳಾಗುವವರು ಕಡಿಮೆ ಓದಿರಬಾರದು ಎಂದೇನಿಲ್ಲ. ಆದರೆ ನರೇಂದ್ರ ಮೋದಿ ಕಡಿಮೆ ಓದಿದ್ದಲ್ಲದೆ ಅರ್ಥಶಾಸ್ತ್ರ ಹಾಗೂ ರಾಜಕೀಯ ಶಾಸ್ತ್ರದ ಬಗ್ಗೆ ಅತಿ ಕಡಿಮೆ ತಿಳುವಳಿಕೆ ಹೊಂದಿದ ಪ್ರಧಾನಿಯಾಗಿದ್ದಾರೆ. ಅರ್ಥಶಾಸ್ತ್ರ ಹಾಗೂ ರಾಜಕೀಯ ಶಾಸ್ತ್ರದ ಬಗ್ಗೆ ಅಪಾರ ತಿಳುವಳಿಕೆ ಹೊಂದಿರುವ ಡಾಕ್ಟರ್ ಮನಮೋಹನ್ ಸಿಂಗ್ 10 ವರ್ಷ ಪ್ರಧಾನಿಯಾಗಿದ್ದರಿಂದಲೇ ದೇಶದ ಆರ್ಥಿಕತೆ ಗಟ್ಟಿಯಾಗಿದೆ ಎಂದು ಪ್ರಶಂಸಿಸಿದರು. ಜೂಜುಕೋರರಿಂದ ಅತಿ ಹೆಚ್ಚು ದುಡ್ಡು ಪಡೆದ ಪಾರ್ಟಿ ಬಿಜೆಪಿಯಾಗಿದೆ. ಅದನ್ನೇ ಪಾರ್ಟಿ ಫಂಡ್ ಆಗಿ ಬಳಸಿಕೊಂಡ ಬಿಜೆಪಿಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡುವ ನೈತಿಕತೆ ಇದೆಯೇ ಎಂದು ಪ್ರಶ್ನಿಸಿದ ರಾಯರಡ್ಡಿ, ಜಾತಿ ಧರ್ಮದ ಹೆಸರಿನಲ್ಲಿ ಆಡಳಿತಕ್ಕೆ ಬಂದಿರುವ ಬಿಜೆಪಿಗೆ ದೇಶದ ಅಭಿವೃದ್ಧಿ ಬೇಕಿಲ್ಲ ಎಂದು ಟೀಕಿಸಿದರು. ಪಾಕಿಸ್ತಾನದವರು ನಮ್ಮ ಮಿತ್ರರು ಎಂದು ಕಾಂಗ್ರೆಸ್ ಪಕ್ಷ ಯಾವತ್ತೂ ಹೇಳಿಲ್ಲ. ಇಂದಿರಾಗಾಂಧಿ ಆಡಳಿತಾವಧಿಯಲ್ಲಿ ಪಾಕ್ ಇಬ್ಬಾಗ ಮಾಡಿ ಪಾಕಿಸ್ತಾನವನ್ನು ಬಗ್ಗು ಬಡಿದದ್ದು ಕಾಂಗ್ರೆಸ್ ಪಕ್ಷವೇ ಆಗಿದೆ ಎಂದರು. ಪಕ್ಷದ ನಿಯೋಜಿತ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್, ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ, ಮಾಜಿ ಶಾಸಕರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ, ಹಸನ್ ಸಾಬ್ ದೋಟಿಹಾಳ್ ಇತರರು ಇದ್ದರು.
ಈ ದೇಣಿಗೆ ತಗೊಂಡಾರ. ಮತ್ತೆ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾರೆ. ಮತ್ತೆ ಅದರ ಅಕೌಂಟ್ ಕೊಟ್ರಪ್ಪ ನೀವು. ಯಾಕೆ ನಮ್ಮ ಕಾಂಗ್ರೆಸ್ ಪಾರ್ಟಿಯಾಗ ಎಲ್ಲ ಸೀಸ್ ಮಾಡಿರಲ್ಲ? ಅಂದ್ರೆ ಅವ್ರ ಉದ್ದೇಶ ಏನು? ಕಾಂಗ್ರೆಸ್ ಪಾರ್ಟಿ ಎಲ್ಲಿ ಹೋಗಬಾರ್ದು ಅಧ್ಯಕ್ಷರು. ಅದಕ್ಕೆ ಅಧ್ಯಕ್ಷರು ನಮ್ಮ ರೈಲ್ವೆ ಟಿಕೆಟ್ ಖರೀದಿ ಮಾಡೋಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ನಮ್ಮ ಅಧ್ಯಕ್ಷರು ಇವತ್ತು. ಇಲ್ಲ ಪಾಕಿಸ್ತಾನ. ಅದೇ ನಾವೇನ್ರಿ ಯಾರ ಪಾಕಿಸ್ತಾನ ಯಾರ ನಾವೇನ್ ನಮ್ಮ ಮಿತ್ರರು ನಾವು ಇದು ಅಂತ ಹೇಳಿ ಪಾಕಿಸ್ತಾನಕ್ಕೆ ಹೋದಾರ ಯಾರು? ಮೋದಿನೇ. ಮೋದಿ ಹೋಗಿದ್ದಲ್ಲ ಪಾಕಿಸ್ತಾನ. ಮತ್ತೆ ಒಬ್ಬನು ಮಾತಾಡುವಲ್ಲ ಅದನ್ನ. ಅದೇ ನಾನು ಹೇಳ್ತಾ ಇರೋದು, ಹೇಳಲಾರ್ದೆ ಹೋಗ್ಬಿಟ್ಟ ಅಲ್ಲಿಗೆ ಪಾಕಿಸ್ತಾನಕ್ಕೆ. ಏನ್ ಪಾಕಿಸ್ತಾನಕ್ಕೆ ಹೋದ್ ತಪ್ಪು ಅಂತ ನಾನು ಹೇಳೋದಿಲ್ಲ, ಅವ್ರಂಗೆ ನಾನು ಸುಮ್ ಸುಮ್ಮನೆ ಮಾತಾಡೋದಿಲ್ಲ. ಇರ್ಬೋದು, ನಮ್ಮ ಅವ್ರ ಸಂಬಂಧ ಸರಿ ಇರ್ಲಿಕ್ಕಿಲ್ಲ, ಸರಿ, ಆ ಮಾತು ಬೇರೆ. ಆದ್ರೆ ಈ ಡ್ರಾಮಾ ಮಾಡ್ತಿರಲ್ಲ, ಆಸ್ ಎ ಪ್ರೈಮ್ ಮಿನಿಸ್ಟರ್ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ತರ ನೀತಿ ನಿಯಮಗಳನ್ನ ರಚನೆ ಮಾಡಬೇಕು, ಏನೂ ಇಲ್ಲ. ಹೀಗಾಗಿ ಮೋದಿ ಅವರು ಬರೀ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಹೊರತು ದೇಶದ ಒಳಿತಿಗಾಗಿ ಏನೂ ಆಗಲಿಲ್ಲ. ಪುಲ್ವಾಮಾದಲ್ಲಿ ಸುಮಾರು ಒಂದು 40-50 ಮಂದಿ ಫೈರಿಂಗ್ ಆತಿಲ್ಲ, ಲಾರಿನಲ್ಲಿ ಹೋಗುವಾಗ ಹೊಡೆದ್ರಲ್ಲ, ಅದ್ರ ಬಗ್ಗೆ ಒಬ್ರವ್ರು ಮಾತಾಡ್ತಾರ? ಒಬ್ರವ್ರು ಮಾತಾಡ್ತಾರೆ. ನಮ್ಮ ಯೋಧರು ಸತ್ರು, ಅದ್ರ ಬಗ್ಗೆ ಒಬ್ರು ಮಾತಾಡಕ್ತಾ ಇರಲ್ಲ, ಇಲ್ಲದ ಮಾತಾಡಿಸ್ಬಿಡೋದು. ಅದಕ್ಕೆ ಕಾಂಗ್ರೆಸ್ ಪಾರ್ಟಿನೂ ಕೂಡ ನೆರೆಹೊರೆ ದೇಶದವರ ಜೊತೆಗೆ ಸ್ಟ್ರಾಂಗ್ ಆಗಿ ಇಟ್ಕೊಂಡಿದೆ. ಪಾಕಿಸ್ತಾನ ಇಬ್ಬಾಗ ಮಾಡಿದ್ದೇ ಕಾಂಗ್ರೆಸ್ ಪಾರ್ಟಿ, ಇಂದಿರಾ ಗಾಂಧಿಯವರು 1972ರಲ್ಲಿ ಪಾಕಿಸ್ತಾನ ಪೂರ್ವ ಪಾಕಿಸ್ತಾನ ಇಬ್ಬಾಗ ಮಾಡಿ ಅದಕ್ಕೆ ಬಾಂಗ್ಲಾದೇಶ ಅಂತ ಮಾಡಿಕೊಟ್ಟು ನಮ್ಮ ದೇಶಕ್ಕೆ ಅವ್ರೇನು ನಮ್ಗೆ ಶತ್ರುಗಳಾಗಿ ಕಾಡ್ತಿದ್ರು ಅವ್ರನ್ನ ಬಗ್ಗು ಬಡ್ದಿದ್ದು ಯಾರು ಇದ್ರೆ ಅದು ಇಂದಿರಾ ಗಾಂಧಿ, ಕಾಂಗ್ರೆಸ್ ಪಾರ್ಟಿ. ಇವ್ರೇನ್ ಮಾಡ್ಯಾರಪ್ಪ? ಆದ್ರೆ ಬರೀ ಹಿಂದೂ ಮುಸ್ಲಿಂ ಹೆಸರಿನಲ್ಲಿ ಜಗಳ ಹಚ್ತಾರ, ಇದನ್ನ ಮಾಡ್ತಾರ. ಮತ್ತಲ್ಲಿ UAE, Kuwait, ದುಬೈಗೆ ಹೋಗಿ ಶಾಲೆ ಹಾಕ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಆ ಚಿನ್ನದ ಸರ, ಮುತ್ತಿನ ಹಾರ ಅವೆಲ್ಲ ಹಾಕ್ಸ್ಕೊಂಬರ್ತಾನೆ ನಮ್ಮ ಪ್ರಧಾನಮಂತ್ರಿ ಹೋಗಿ ಅವ್ರ ಹತ್ರ. ಇವು ಡಬಲ್ ಸ್ಟ್ಯಾಂಡರ್ಡ್ ಇದು. ಅವರ ಬರೀ ಆತ ದಿವ್ಸಕ್ಕೆ 4 ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದು, ಸ್ಮಾರ್ಟ್ ಆಗಿರೋದು, ಈ ಪರದೇಶಕ್ಕೆ ಹೋದ್ರೆ ಪರದೇಶದಂಗೆ ಅವ್ರ ಜೊತೆಗೆ ಸ್ಟೈಲ್ನಾಗ ಇರೋದು, ಇಲ್ಲಿ ಬಂದ್ರೆ ಇಲ್ಲಿ ಸ್ಟೈಲ್ನಾಗ ಇರೋದು. ಆಮೇಲೆ ಯಾವ್ದಾರ ಗುಡಿಗೆ ಹೋದ್ರ ಈ ನಮೂನೆ ಅದೇನು ಮುಖ ತುಂಬ ಊಟು ಸುಣ್ಣ ಬಣ್ಣ ಅದೇಂತೀರಿ ಗಂಧ ಪಂದ ಬಳ್ಕೊಂಡ್ಬಿಡೋದು, ಕುಂಕುಮ ಹಚ್ಕೊಂಡ್ಬಿಡೋದು, ಇನ್ನೊಂದು ನೀರ ಮುಳುಗೋದು, ಇವೆಲ್ಲ ಏನ್ರಿ? ಒಬ್ಬ ಪ್ರಧಾನಮಂತ್ರಿ ಆಗಿ, ಒಬ್ಬ ಪ್ರಧಾನಮಂತ್ರಿ ಅದೇ ನೋಡಿ 10 ವರ್ಷ ಪ್ರಧಾನಮಂತ್ರಿ ಇದ್ರಪ್ಪ ನಮ್ಮವರು ಡಾಕ್ಟರ್ ಮನಮೋಹನ್ ಸಿಂಗ್. ಇಡೀ ವಿಶ್ವದಲ್ಲೇ ಅಂತ ಆರ್ಥಿಕ ತಜ್ಞ ಅಂತ ಹೊಗಳಿದಂಥವ್ರು ಆತ 10 ವರ್ಷ ಪ್ರಧಾನಮಂತ್ರಿ ಇದ್ದಿದ್ದರಿಂದ ಇವತ್ತು ಈ ದೇಶ ಗಟ್ಟಿಯಾಗೈತಿ. ನೆನ್ಪಿಟ್ಕೊಂಡು ನೋಡಿ ನಮ್ಮ ಪಾರ್ಟ್ಯಾಗ ಎಷ್ಟು ಸಿಂಪಲ್ ಅದನ ಅಂತಂದ್ರೆ, ಈಗ 10 ವರ್ಷ ಪ್ರಧಾನಮಂತ್ರಿಯಾಗಿ ರಿಟೈರ್ ಆದ್ರೆ ಇವತ್ತು ಮಾರುತಿ ಜನ್ ಕಾರ್ನಾಗ ಓಡಾಡ್ತಾನೆ. ಈತ ಕಾರ್ನಾಗ ಓಡಾಡ್ತಪ್ಪ, ಅಂಬಾಸಿಡರ್ ಕಾರ್ನಾಗ ಓಡಾಡ್ತಿದ್ದ ಪ್ರಧಾನಮಂತ್ರಿ ಯಾರು? ಮನಮೋಹನ್ ಸಿಂಗ್ ಅಂಬಾಸಿಡರ್ ಕಾರ್ನಾಗ. ಈತನ ಕಾರು 12 ಕೋಟಿ 13 ಕೋಟಿ. ಯಾರ್ದು? ನರೇಂದ್ರ ಮೋದಿ. ವಿಮಾನ ತಗೊಂಡಾರ, ಅದೇ ರೇಂಜ್ ರೋವರ್ 8-8 ಕೋಟಿ ಅವು, ಬುಲೆಟ್ ಪ್ರೂಫ್ ಎಲ್ಲ ಹತ್ತತ್ತು ಕಾರ್ ತರ್ಸ್ಯಾರ. ವಿಮಾನಕ್ಕೆ 800 ಕೋಟಿ. ಮತ್ ಸಿಂಪಲ್ ಲೈಫ್ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಪ್ಯಾಂಟು ಶರ್ಟು ಒಂದೊಂದು 10-10 ಲಕ್ಷ ರೂಪಾಯಿ ಸೂಟ್ ಅವು. ನಮ್ಮ ಮನಮೋಹನ್ ಸಿಂಗು 2-3 ಸಾವಿರ ರೂಪಾಯಿದಾಗ ಜುಬ್ಬ ಇವು. ಎಷ್ಟು ಸಿಂಪಲ್ ಅದಾರ ಅರ್ಥಶಾಸ್ತ್ರಜ್ಞ. ನಮ್ಮ ಮೋದಿಯವರು ಏನು ಓದಾರಪ್ಪ ತೋರಿಸಿ ನೋಡೋಣ. ಅತ್ಯಂತ ಕಡಿಮೆ ಓದಿದಂತ ಪ್ರಧಾನಮಂತ್ರಿ ಯಾರಾದ್ರೂ ಇಷ್ಟರವರೆಗೆ ಆಗಿದ್ರೆ ಅದು ಮೋದಿ ಮಾತ್ರ. ಅದು ಓದದೇ ಇರೋರು ಸರಿಯಲ್ಲ ಅಂತ ನಾನು ಹೇಳಲ್ಲ, ಮತ್ತೆ ಏನು ಓದದೇ ಇದ್ರೆ ಅಂತಲ್ಲ. ಅಂದ್ರೆ ಯಾರು ಪ್ರಧಾನಮಂತ್ರಿ ಆಗ್ತಾರ ಅವ್ರಿಗೆ ಅರ್ಥಶಾಸ್ತ್ರ, ರಾಜಕೀಯ ಶಾಸ್ತ್ರ ಇವೆಲ್ಲ ಗೊತ್ತಿರ್ಬೇಕು. ಬರೀ ಕಡಿಮೆ ದೇಶದ ಅರ್ಥಶಾಸ್ತ್ರ, ಅಭಿವೃದ್ಧಿಯ ವಿಚಾರಗಳು ತಿಳ್ಕೊಂಡಂತ ಪ್ರಧಾನಮಂತ್ರಿ ಯಾರಿದ್ರೆ ಅದು ಮೋದಿ ಮಾತ್ರ.
ಆದ್ರೆ ಏನ್ ಮಾಡ್ತೀವಿ, ಒಂದೊಂದ್ ಸಾರಿ ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕೀಯ ಬೇಡ, ಬಿಜೆಪಿ ನೋಡೋಣ ಅಂತ ಹೇಳಿ ಎರಡು ಸಾರಿ ಅಧಿಕಾರ ಕೊಟ್ಬಿಟ್ರೆ ನೀವು ಪರ್ಮನೆಂಟ್ ಇರ್ತಾರೆ ಇವರು. ಚೀಫ್ ಎಡಿಟರ್ ಹಾಕಿಂತ ಮೊದಲು ಬಂದ್ಬಿಟ್ಟು ನಮ್ಮ ಸರ್ಕಾರ ಬಂದ್ಬಿಡ್ಲಿ, ಈಗ 1 ಲಕ್ಷ ಕೋಟಿ ರೂಪಾಯಿನ ನಾನು ಮೋದಿಯವರಿಂದ ತಗೊಂಡು ಬಂದು UKP scheme ಎಲ್ಲ ಕಂಪ್ಲೀಟ್ ಮಾಡಿ ನೀರಾವರಿ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ರು ಅವ್ರು. ಎಲ್ಲಿಗೆ? ಹುಟ್ಟಿಗೆ. ನಾನೊಂದು ಕಮೆಂಟ್ ಮಾಡಿದೆ ಅವ್ರಿಗೆ, ಇವರು ಮುಖ್ಯಮಂತ್ರಿ ಆದಂಥವ್ರು ಇಷ್ಟು ಸುಳ್ಳು ಹೇಳೋದ? ಕೇಂದ್ರ ಸರ್ಕಾರ ಅದು ಹೆಂಗ್ ಲಕ್ಷ ಕೋಟಿ ಕೊಡ್ತತೆ? ಇನ್ನು ಎರಡನೇ ನೀರಾವರಿ ಹೆಂಗ್ ಮಾಡ್ತದೆ? ನೀರಾವರಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಹೇಳಿದ ಕೂಡಲೇ ಇಲ್ಲಿ ಉಲ್ಟಾ ಮಾತಾಡ್ತಾರೆ ಬಿಜೆಪಿ. ರಾಯರೆಡ್ಡಿ ಆಗೋದಲ್ಲ ಅಂದ್ರು, ಅಮರೇಗೌಡರು ಆಗೋದಲ್ಲ ಅಂದ್ರು. ನಾವು ಆಗೋದಲ್ಲ ಅಂತ ಹೇಳ್ತಾ ಇಲ್ಲ, ಕಾನೂನು ಹೇಳ್ತಾ ಇದ್ದೀನಿ. That is in Supreme Court. Supreme ಕೋರ್ಟ್ನವರು 2013 November ತಿಂಗಳಲ್ಲಿ ನೀರಾವರಿ ಮಾಡಬಾರ್ದು, ಕೃಷ್ಣ ವಾಟರ್ ಟ್ರಿಬ್ಯುನಲ್ 2 ಸದ್ಯದ ಪರಿಸ್ಥಿತಿಯಲ್ಲಿ ಅದನ್ನ ತೀರ್ಮಾನ ಆಗೋವರೆಗೂ ಹೀಗೆ ಇರಬೇಕಂತ ಸ್ಟೇ ಕೊಟ್ಟಾರ. ಮತ್ತೆ ನೀರಾವರಿ ಹೆಂಗ್ ಮಾಡ್ತೀರಿ ನೀವು ಸುಪ್ರೀಂ ಕೋರ್ಟ್ ಸ್ಟೇ ಇದ್ದಾಗ? You cannot draw the water for irrigation. ನೀವು ಕೆರೆ ತುಂಬಿಸ್ಬೋದು, ಅದು ಅದಕ್ಕೆ ಕುಡಿಯೋ ನೀರಂತ. ಕೆರೆ ನೀರಾವರಿ ಅಂದ್ರೆ ಬರೋದಿಲ್ಲ ಅದಕ್ಕೆ.